ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ತಾಳ್ಮೆ ತಾಳ್ಮೆ ಅನ್ನೋ ಎರಡು ಅಕ್ಷರಕ್ಕೆ ಬಹಳ ಮಹತ್ವ ಇದೆ. ನಮ್ಮ ಹಿರಿಯರು ಹೇಳ್ತಾ ಇದ್ರು, ತಾಳಿದವನು ಬಾಳಿಯಾನು, ತಣ್ಣೀರಾದರೂ ತಣಿಸಿ ಕುಡಿಬೇಕು ಅಂತ. ತಣ್ಣೀರು ಅಂತೇಳಿ ಒಂದೇ ಸತಿ ಕುಡಿದ್ರೆ ಅದು ಗಂಟ್ಲಲ್ಲಿ ಸಿಕ್ಕಾಕೊಂಡು ನೆತ್ತಿಗೇರೋ ಸಾಧ್ಯತೆಗಳಿರುತ್ತೆ ಅಲ್ವಾ? ಸ್ನೇಹಿತರೆ, ನೀವು ಚಿಕ್ಕ ವಯಸ್ಸಲ್ಲಿ ಕೇಳೇ ಇರ್ತೀರ ಆಮೆ ಮತ್ತು ಮೊಲದ ಕಥೆನ. ತಾನೇ ವೇಗವಾಗಿ ಓಡೋದು ಅನ್ನೋ ಜಂಬದಲ್ಲಿ ಓಟದ ಆಟದ ಸ್ಪರ್ಧೆಯಲ್ಲಿ ಮೊಲ ವೇಗವಾಗಿ ಹೋಗಿ ಮಧ್ಯದಾರಿಲಿ ಮೊಲ ಆಮೆ ಬರದೇ ಇರೋದನ್ನು ನೋಡಿಬಿಟ್ಟು ಮಲ್ಕೊಂಡ್ಬಿಡತ್ತೆ. ಆದರೆ ಆಮೆ ನಿಧಾನವಾಗಿ ಆದರೂ ಓಟದ ಆಟದ ಸ್ಪರ್ಧೆಯಲ್ಲಿ ಗೆಲುವು ತಂದ್ಕೊಳ್ಳುತ್ತೆ. ಏಕೆಂದರೆ ಅವಸರದಿಂದ ಮಾಡುವಂಥ ಕೆಲಸ ಅಪಾಯ ಹೆಚ್ಚಾಗಿರುತ್ತೆ. ನಾವು ಜೀವನದಲ್ಲಿ ಯಾವಾಗಲೂ ತಾಳ್ಮೆನ ಅಳವಡಿಸ್ಕೊಳ್ಬೇಕು. ತಾಳ್ಮೆಯಿಂದ, ನಿಜವಾದ ಭಕ್ತಿಯಿಂದ ಭಗವಂತನನ್ನು ಕೂಗಿದ್ರೂ ಕೂಡ ಭಗವಂತ ಕೂಡ ನಮ್ಮ ಕರೆಗೆ ಸ್ಪಂದಿಸ್ತಾರಂತೆ. ಅದಕ್ಕೆ ಜೀವನದಲ್ಲಿ ತಾಳ್ಮೆನ ಅಳವಡಿಸ್ಕೊಳ್ಳಿ ಸ್ನೇಹಿತರೆ. ನಿಮ್ಮೆಲ್ರಿಗೂ ಜಗನ್ಮಾತೆ ದುರ್ಗಾದೇವಿ ಹಾಗೂ ದೈವಾಧಿಪತಿ ಬ್ರಹ್ಮಲಿಂಗೇಶ್ವರ ಸ್ವಾಮಿ ಒಳ್ಳೇದು ಮಾಡಿ.